ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ಅರಿಶಿನ ಹಚ್ಕೊಂಡ ನಂತರ ತುಂಬ ಬೇಜಾರಲ್ಲಿರ್ತಾಳೆ. ಆಗ ಚೆನ್ನಮ್ಮ ಬಂದು ಏನಾಯಿತು ದೃಷ್ಟಿ ಅಂತ ಕೇಳ್ತಾರೆ. ಇದ್ದಿಲು ಖಾಲಿಯಾಗಿದೆ ಅಮ್ಮ, ಸ್ನಾನ ಮಾಡಿ ಹಚ್ಕೊಳ್ಳೋಕ್ಕೆ ಇದ್ದಿಲಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ದೃಷ್ಟಿ. ಆಗ ಚೆನ್ನಮ್ಮ, ನೀನು ರೂಮ್ಗೆ ಹೋಗಿ ಸ್ನಾನ ಮಾಡಿ ಕೂತಿರು, ನಾನು ಹೋಗಿ ಇದ್ಲನ್ನು ತಗೊಂಡು ಬರ್ತೀನಿ ಅಂತಾರೆ. ಅಲ್ಲಿಂದ ಹೋಗ್ತಾರೆ. ಈಚೆ ದೃಷ್ಟಿ ರೂಮಿಗೆ ಬಂದು ಸ್ನಾನ ಮಾಡಿ ಡೋರ್ ಓಪನ್ ಮಾಡದೆ ಭಯದಲ್ಲೇ ಅಮ್ಮನ್ನ ಕಾಯ್ತಾ ಬೆಡ್ ಮೇಲೆ ಕೂತಿರ್ತಾಳೆ. ಅಮ್ಮ ಇದ್ದಿಲು ತರ್ತೀನಿ ಅಂತ ಹೋಗಿ ಎಷ್ಟು ಹೊತ್ತಾಯಿತು, ಇನ್ನು ಯಾಕೆ ಬಂದಿಲ್ಲ? ನಾನು ಈ ರೂಪದಲ್ಲಿದ್ದರೆ ನನಗಿಂತ ಹೆಚ್ಚು ಅಮ್ಮ ಭಯ ಪಡಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದ್ದಿಲು ತರೋ ಪ್ರಯತ್ನ ಮಾಡಬೇಕು. ಯಾಕಮ್ಮ ಇನ್ನೂ ಬಂದಿಲ್ಲ, ಏನಾಯಿತೋ ಏನೋ ಅಂತಿರುವಾಗ ದತ್ತ ಆ ಕಡೆನೇ ಬಂದು ರೂಮ್ ಹೊರಗಡೆಯಿಂದ ಡೋರನ್ನು ಬಡಿತಾನೆ. ಆಗ ದೃಷ್ಟಿ ಅಮ್ಮ ಬಂದರು ಅನಿಸುತ್ತೆ ಅಂತ ಖುಷಿಯಿಂದ ಡೋರ್ ಓಪನ್ ಮಾಡೋಕೆ ಹೋಗಿ ನಂತರ ಸುಮ್ಮನೆ ನಿಂತ್ಕೊಂಡು, ಅಮ್ಮ ಆಗಿದ್ದರೆ ಹೆಸರು ಕರಿತಿದ್ರು ಅಲ್ವಾ, ಯಾರು ಅಂತಾಳೆ ದೃಷ್ಟಿ. ಓ ದೃಷ್ಟಿ ನೀನಿದೆಯಾ ಅಂತ ದತ್ತ ಕೇಳ್ತಾನೆ. ಆಗ ಭಯದಿಂದ ದೃಷ್ಟಿ, ಸಾಹುಕಾರ್ರೆ ನಾನೇ ಅಂತಾಳೆ. ಇಂಪನ ಇಲ್ವಾ ಅಂತಾನೆ ದತ್ತ. ಇಂಪನ ಅಮ್ಮವರು ಅವರ ಅಪ್ಪ ಅಮ್ಮನ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂತ ಈಗ ತಾನೇ ಹೋದರು ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ಸರಿ ಹೌದಾ ಅಂತ ದತ್ತ ಮುಂದೆ ಬಂದು ಮತ್ತೆ ಡೋರ್ ಹತ್ರ ಬಂದು ಡೋರ್ನ ಬಡಿತಾನೆ. ಅಮ್ಮ ಅಂತಾಳೆ ದೃಷ್ಟಿ. ದೃಷ್ಟಿ ನಾನೇ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಡೋರ್ ಓಪನ್ ಮಾಡು ಅಂತಾನೆ ದತ್ತ. ಅಯ್ಯೋ ಸಿಕ್ಕಾಕೊಂಡ್ಬಿಟ್ಟೆ ನಾನು, ಏನಪ್ಪ ಮಾಡಲಿ ಈಗ ದೇವರೇ, ಯಾವ ಸಮಯದಲ್ಲಿ ಯಾವ್ಯಾವ ಪರೀಕ್ಷೆಗಳನ್ನು ತಂದು ಒಡ್ತಿದ್ಯಾ ನೀನು, ಮದುವೆ ದಿನ ನನ್ನಿಂದನೇ ವಿಘ್ನ ಆಗೋ ಹಾಗೆ ಮಾಡಬೇಡಪ್ಪ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಆಗ ದತ್ತ ಮತ್ತೆ ಡೋರ್ನ ಬಡಿತಾನೆ. ಏನು ಮಾಡೋದಂತ ಗೊತ್ತಾಗದೆ ದೃಷ್ಟಿ ಅಸಹಾಯಕ ಸ್ಥಿತಿಯಲ್ಲಿ ನಿಂತಿರ್ತಾಳೆ. ಹಾಗಾದರೆ ದತ್ತ ದೃಷ್ಟಿಯ ನಿಜವಾದ ರೂಪನ ನೋಡ್ತಾನ ಅಥವಾ ಚೆನ್ನಮ್ಮ ಬಂದು ಅದನ್ನು ತಡೀತಾರಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.